ಈಗಾಗಲೇ ನಮ್ಮ ಉಪ್ಪಿನಂಗಡಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಕ್ರಿಯಾಶೀಲ ವ್ಯಕ್ತಿತ್ವದ ಯು ಪಿ ಸೌಸ್ಕರ್ ಹಾಗೆ ಸ್ವಲ್ಪ ಹೊತ್ತು ಮುಂದೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಹುಸ್ತು ಅವರು ಜಿಲ್ಲಾ ಜಿಲ್ಲೆಯವರು ಒಂದು ಪ್ರಸ್ತನ್ನು ಕರೆದು ಮೊನ್ನೆ ನಡೆದಂತಹ ಗೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಸ್ತನ್ನು ಕರೆದಿದ್ದರು ಆ ಪ್ರಸ್ತಿನಲ್ಲಿ ಕೆಲವೊಂದು ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿದರು ಅದರಲ್ಲಿ ಮುಖ್ಯವಾದ ವಿಚಾರಗಳು ಏನು ಅಂತ ಹೇಳಿದರೆ ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರಾದಂಥ ಶ್ರೀ ಅಶೋಕ್ ಕುಮಾರ್ ರೈ ಅವರ ವಿಚಾರವನ್ನು ಕೂಡ ಅವರು ಉಲ್ಲೇಖ ಮಾಡಿದರು ಅಶೋಕ್ ಕುಮಾರ್ ಅವರು ಆ ಪ್ರಕರಣ ನಡೆದ ಸಮಯದಲ್ಲಿ ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದರು ಅಕ್ರಮ ಗೋಸಾಗಾಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮ ಚಟುವಟಿಕೆಗಳು ನಡೆದ ಸಂದರ್ಭದಲ್ಲಿ ಅದನ್ನು ತಡೆಯುವಂಥ ಕೆಲಸವನ್ನು ಪೊಲೀಸನವರು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅದೇ ಸಾಕಷ್ಟು ಅದಕ್ಕೆ ಬ್ರೇಕ್ ಆಗ್ತಾ ಬ್ರೇಕು ಕೂಡ ಹಾಕಿದ್ದಾರೆ ಆದರೆ ಇಂಥ ಒಂದು ಘಟನೆಗಳು ನಡೆದಾಗ ಅದರಲ್ಲಿ ಒಂದು ಅನ್ಯ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಗಳಿರುವಾಗ ಅವರನ್ನೇ ಕೇಂದ್ರೀಕರಿಸಿ ಒಂದು ಸಮುದಾಯವನ್ನು ಅದನ್ನು ಉಲ್ಲೇಖ ಮಾಡಿ ಇಡೀ ಸಮುದಾಯವನ್ನು ಒಂದು ನಾನು ಹಲವಾರು ಸಮಯಗಳಲ್ಲಿ ನಾವು ಕೂಡ ಮಾತಾಡಿದ್ದೆವು ಯಾವುದೇ ಒಂದು ಪ್ರಕರಣಗಳಲ್ಲಿ ಅದು ತಪ್ಪು ಮಾಡಿದಾಗ ಒಂದು ಆರೋಪಿಯಾಗಿರ್ತಾನೆ ಅಥವಾ ಅಪರಾಧಿ ಆಗಿರುವುದಿಲ್ಲ ಯಾಕಂದೇಳಿದ್ರೆ ಕೋರ್ಟ್ನಲ್ಲಿ ತನಿಖೆ ನಡೆದು ಆ ತಪ್ಪು ಫ್ರೂವಾದಾಗ ಮಾತ್ರ ಅದು ಅಪರಾಧಿ ಆಗಿರ್ತಾರೆ ಅಂತಹ ಒಂದು ಆರೋಪಿ ಸ್ಥಾನದಲ್ಲಿರುವಾಗ ಆ ಆರೋಪಿಯನ್ನು ಅವನ ಧರ್ಮಾಧಾರಿತವಾಗಿ ಗುರುತಿಸಿ ಒಂದು ಧರ್ಮವನ್ನೇ ಎತ್ತಿ ಕಟ್ಟುವಂಥ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ ಇದು ಸರಿಯಲ್ಲ ಅಂತ ಹೇಳೋ ವಿಚಾರವನ್ನು ಶ್ರೀಮಾನ್ ಅಶೋಕ್ ರೈ ಅವರು ಹೇಳಿದ್ದಾರೆ ಈ ಪ್ರಕರಣದಲ್ಲಿ ಕೂಡ ಒಂದು ಸಮುದಾಯವನ್ನು ಎತ್ತಿ ಕಟ್ಟುವಂಥ ಕೆಲಸ ಕೂಡ ಅಲ್ಲಿ ಆಯಿತು ಅದಕ್ಕೆ ಏನು ಒಬ್ಬರು ಗೋರಕ್ಷಕರೊಂದಿಗೆ ಹೇಳಿಕೊಳ್ಳುವಂಥ ವ್ಯಕ್ತಿಗಳು ಹಲವಾರು ಕೇಸುಗಳನ್ನು ಹಾಕಿಕೊಂಡವರು ಸ್ಥಳಕ್ಕೆ ಹೋಗಿ ನಾವೇ ಒಂದು ಗೋರಕ್ಷಕರು ಅಂತ ಹೇಳ್ಕೊಂಡು ಕೋಸು ಕೊಟ್ಟು ಅದರ ಲಾಭವನ್ನು ಪಡೆಯುವಂಥ ವಿಚಾರವೂ ಕೂಡ ಅವರ ಗಮನಕ್ಕೆ ಬಂದಿತ್ತು ಇದೇ ಹೇಳುವಂತಹ ವ್ಯಕ್ತಿಗಳ ಸರಕಾರವು ಕೂಡ ಈ ಹಿಂದೆ ಇತ್ತು ಆ ಸಮಯದಲ್ಲಿ ಇಷ್ಟೊಂದು ಕಟ್ಟುನಿಟ್ಟಿನಾದ ಕ್ರಮ ಕಾರ್ಯಗಳು ನಡೀಲಿಲ್ಲ ಅವರ ಸರಕಾರ ಇರುವ ಸಮಯದಲ್ಲಿ ಅಂತಹ ಒಂದು ಕಟ್ಟುನಿಟ್ಟಿನ ಕ್ರಮ ನಡೆಯದೇ ಇದ್ದಾಗ ನಮ್ಮ ಸರಕಾರದಲ್ಲಿ ಇಂತಹ ಒಂದು ಕಠಿಣ ಕೆಲಸ ಕಾರ್ಯಗಳು ಇದನ್ನು ತಡೆಯುವಂಥ ಕೆಲಸಗಳು ಬಹಳ ಸ್ಪಷ್ಟವಾಗಿ ನಡೀತದೆ ಅದಕ್ಕೆ ನಾವು ಪೊಲೀಸರನ್ನು ಅಭಿನಂದಿಸ್ತೇನೆ ಅಂತೇಳಿ ಒಂದು ವಿಚಾರಕ್ಕೆ ಉಲ್ಲೇಖವಾಗಿ ನಮ್ಮ ಶ್ರೀಮಾನ್ ಅಶೋಕ್ ರೈ ಅವರು ಆ ಸಂದರ್ಭದಲ್ಲಿ ಹೇಳಿದರು ಮತ್ತು ಆ ಘಟನೆ ವಿಚಾರಕ್ಕೆ ಸಂಬಂಧವಾಗಿ ಅದನ್ನು ಘಟನೆ ಯಾರು ಮಾಡಿದಾರಾ ಅದು ನಮ್ಮ ಇಲ್ಲಿಯ ಸ್ಥಳೀಯರಲ್ಲ ಅಲ್ಲ ಅದು ಹೊರ ಊರಿನವರು ಹೊರಗಿನ ಊರಿನವರು ಏನೋ ಅವರು ಅಕ್ರಮ ಗೋಸಾಗಾಟ ಮಾಡಿದ್ದಾರೆ ಅದು ಕೇರಳಕ್ಕೆ ಅವರನ್ನು ಕೊಂಡೊಯ್ತಾ ಇದ್ದಾರೆ ಅದನ್ನು ನಮ್ಮ ಸ್ಥಳೀಯವಾಗಿ ಅದನ್ನು ಒಂದು ಒಂದು ಗುಲ್ಲೆ ಬೀಸುವಂಥದ್ದು ಒಂದು ಏನು ಅಂತ ಹೇಳಿದರೆ ನಮ್ಮ ಶಾಂತಿಯನ್ನು ಕದೊಡುವಂಥ ಕೆಲಸ ಮಾಡುವಂಥದ್ದು ಯಾರು ಕೂಡ ಮಾಡಬಾರದು ಅಂತ ಹೇಳುವ ಒಂದು ವಿಚಾರದಲ್ಲಿ ಅವರು ಹೇಳಿದ್ದಾರೆ ಹೊರತು ಯಾವುದೇ ಒಬ್ಬ ಒಂದು ಸಮುದಾಯವನ್ನು ಅಥವಾ ಒಂದು ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರು ಯಾವುದೇ ಒಂದು ಮಾತನ್ನು ಕೂಡ ಅವರು ಹೇಳಿಲ್ಲ ಈ ಒಂದು ವಿಚಾರವನ್ನು ನಾವು ಏನು ಎಸ್ ಡಿ ಪಿಯವರು ಈ ಒಂದು ನಮ್ಮ ಅಲ್ಪಸಂಖ್ಯಾತ ಸಮುದಾಯವನ್ನು ಗುರಿಯಾಗಿಸಿ ಶಾಸಕರು ಹೇಳಿಕೆ ನೀಡಿದ್ದಾರೆ ಎಂಬ ವಿಚಾರವನ್ನು ನಾವು ಈ ಮೂಲಕ ಅದನ್ನು ಖಂಡಿಸ್ತೇವೆ ಅವರ ಪ್ರೆಸ್ ಮೀಟ್ನಲ್ಲಿ ನಮಗೆ ನೋಡಿಕೊಳ್ಳಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದರೆ ಅವರು ಅಶೋಕ್ ರೈ ಅವರು ಸಂಘ ಪರಿವಾರ ಮತ್ತು ಬಿ ಜೆ ಪಿ ಮನಸ್ಥಿತಿಯಿಂದ ಇನ್ನೂ ಹೊರಬಂದಿಲ್ಲ ಅಂತ ಹೇಳೋ ವಿಚಾರವನ್ನು ಅವರು ಹೇಳಿದರು ನನಗೆ ಭಾಳ ಆಶ್ಚರ್ಯ ಆಗ್ತಾ ಉಂಟು ನಮಗೆ ಯಾಕಂತ ಹೇಳಿದರೆ ಮೊನ್ನೆ ನಡೆದಂಥ ಜನಮನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದಿದ್ದರು ಎಲ್ಲ ಜಾತಿ ಮತ ವರ್ಗದವರು ಯಾಕಂತ ಹೇಳಿದರೆ ಪುತ್ತೂರಿನ ಒಂದು ಹಬ್ಬದ ಒಂದು ವಾತಾವರಣದಲ್ಲಿ ಆ ಜನಮನ ಕಾರ್ಯಕ್ರಮಗಳು ನಡೆದಿದೆ ದೀಪಾವಳಿ ಕಾರ್ಯಕ್ರಮಗಳು ಸಾಮಾನ್ಯವಾಗಿ ಹಿಂದೂ ಬಾಂಧವರು ಆಚರಿಸುವಂಥ ಸಂಪ್ರದಾಯ ಜಾಸ್ತಿ ಆಗಿರ್ತದೆ ನಾವೆಲ್ಲರೂ ಪಟಾಕಿಗಳನ್ನು ತೆಗೆದು ಸಿಡಿಸ್ತೇವೆ ಸಂತೋಷವನ್ನು ಹಂಚಿಕೊಳ್ತೇವೆ ಅದು ಬೇರೆ ಆದರೆ ದೀಪಾವಳಿ ಸಂಭ್ರಮದಲ್ಲಿ ನಮಗೆ ಈ ಪುತ್ತೂರಿನಲ್ಲಿ ಎಲ್ಲ ಜಾತಿ ಮತ ವರ್ಗದವರಿಗೆ ಸೇರಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಒಂದು ಕೀರ್ತಿ ಇದ್ದರೆ ಅದ್ರ ಸೀಮಾನ್ ಅಶೋಕ್ ರೈ ಅವರಿಗೆ ಸಲ್ತದೆ ಯಾಕಂದರೆ ಜನರ ಮನಸ್ಸನ್ನು ಗೆದ್ದಂಥ ಕಾರ್ಯಕ್ರಮ ಈ ಕಾರ್ಯಕ್ರಮದ ಬಗ್ಗೆ ಗುಲ್ಲನ್ನೇ ಬೀಸುವವರು ಈ ಕಾರ್ಯಕ್ರಮದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವವರು ಈ ಕಾರ್ಯಕ್ರಮದ ಬಗ್ಗೆ ಪ್ರಸ್ತ ಮಾಡಿದವರು ಈ ಸಂಘ ಪರಿವಾರ ಮತ್ತು ಬಿ ಅವರು ನಮ್ಮ ಅಶೋಕ್ ಕುಮಾರ್ ರೈ ಅವರು ಸಂಘ ಪರಿವಾರ ಮತ್ತು ಬಿ ಜೆ ಪಿಗೆ ಆ ಮನಸ್ಥಿತಿಯಲ್ಲಿ ಇರ್ತಿದ್ರೆ ಅವರಿಗೆ ಪರವಾಗಿ ಅವರು ನಿಂತಿದ್ರು ಅವರು ಅದಕ್ಕೆ ವಿರುದ್ಧವಾಗಿದ್ದಾರೆ ಅವರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಅದನ್ನು ಒಪ್ಪಿಕೊಂಡು ಒಂದು ನಿಷ್ಠಾವಂತ ಒಂದು ಕರೆಕ್ಟ್ ಒಂದು ಉತ್ತಮ ಒಂದು ಕಾಂಗ್ರೆಸ್ಸಿಗನಾಗಿ ಕಾಂಗ್ರೆಸ್ಸಿನ ಜಾತ್ಯಾತೀತ ಮೌಲ್ಯಗಳನ್ನು ಎತ್ತಿ ಹಿಡಿದ್ರಲ್ಲೂ ಸಫಲರಾಗಿದ್ದಾರೆ ಅದಕ್ಕೆ ಅವರ ಯಶಸ್ವಿ ಕಾರ್ಯಕ್ರಮ ಈ ಜನಮಾನ ಯಶಸ್ವಿ ಕಾರ್ಯಕ್ರಮ ಈ ಸಾಕ್ಷಿಯಾಗಿದೆ ಅದಕ್ಕೆ ನಾನು ಹೇಳೋದು ಆ ಒಂದು ಮಾತನ್ನು ಕೂಡ ನಾವು ಒಪ್ಪಲಿಕ್ಕೆ ಆಗುವುದಿಲ್ಲ ಒಂದು ರಾಜಕೀಯ ಲಾಭಕ್ಕೆ ಬೇಕಾಗಿ ಎಸ್ ಟಿ ಪಿ ಅವರು ಅವರು ಕೂಡ ಒಂದು ರಾಜಕೀಯ ಪಕ್ಷದವರು ಅಲ್ಪಸಂಖ್ಯಾತರನ್ನು ಮತಗಳನ್ನು ಸೆಳೆಯುವಂಥ ಒಂದು ದೃಷ್ಟಿಯಿಂದ ಈ ಪ್ರಕರಣ ಒಂದು ಲಾಭವನ್ನು ಪಡೆದುಕೊಳ್ಳಕ್ಕೆ ಬೇಕಾಗಿ ಶಾಸಕರ ವಿರುದ್ಧ ಈ ರೀತಿಯಾದಂಥ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ ಇದನ್ನು ಯಾರು ಕೂಡ ಸಮಾಜ ಮತ್ತು ನಮ್ಮ ಸಮುದಾಯ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ತುಂಬ ಮುಸ್ಲಿಮ್ಸ್ ತುಂಬ ಮುಸ್ಲಿಮ್ಸ್ ಬಂದಿದ್ರು ಅವತ್ತು ಅಶೋಕರು ಗಿಫ್ಟ್ ಪಡ್ಕೊಳ್ಳಲಿಕ್ಕೆ ನಾನು ಹಿಂದೂ ಬಂದವರು ಮಾತ್ರ ಅಲ್ಲ ತುಂಬ ಮುಸ್ಲಿಮ್ಸ್ ಕೂಡ ಬಂದೆ ಶಾಸಕರು ಬಿಜೆಪಿಯಲ್ಲಿ ಇದ್ದಾಗಲೂ ಮುಸ್ಲಿಮರ ವಿರುದ್ಧ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ ಬಿಜೆಪಿ ಪಕ್ಷದಲ್ಲಿದ್ದರೂ ಅಲ್ಲದೆ ಮುಸ್ಲಿಮರ ವಿರುದ್ಧ ಒಂದೇ ಒಂದು ವಿರುದ್ಧ ಸ್ಟೇಟ್ಮೆಂಟ್ ಒಂದು ಇಷ್ಟುವರೆಗೆ ಕೊಟ್ಟಿಲ್ಲ ನಮಗೆ ನೋವಾಗುವಂಥದ್ದು ಯಾವುದೇ ಸ್ಟೇಟ್ಮೆಂಟ್ ಅಂತೂ ಶಾಸಕರು ಕೊಟ್ಟಿರಲಿಲ್ಲ ಆ ಕಾರ್ಯಕ್ರಮದಲ್ಲಿ ಕೂಡ ಅಯ್ಯಷ್ಟು ಮುಸ್ಲಿಮ್ಸ್ ಬಂದಿದ್ದರು ಬೇಕಾದಷ್ಟು ಮತ್ತೆ ಇಲ್ಲಿ ನೋಡಬಹುದು ಯಾಕಂದ್ರೆ ಶಾಸಕರಾದ ನಂತರ ಹಲವಾರು ದೇವಸ್ಥಾನಗಳು ಚರ್ಚ್ಗಳು ಮಸೀದಿಗಳು ಈಗ ಒಂದು ಮನಸ್ಥಿತಿಯಲ್ಲಿ ಇದ್ದರೆ ನಿಮ್ಗೆ ಗೊತ್ತಿರ್ಬೋದು ಯಾಕಂದರೆ ಸುಮಾರು ಹಲವಾರು ಶಾಸಕರನ್ನು ಇಲ್ಲಿ ಕಂಡಿದ್ದೇವೆ ಕಾಂಗ್ರೆಸ್ಸಲ್ಲಿ ಕೂಡ ಕಂಡಿದ್ದೇವೆ ಬಿ ಜೆ ಪಿಯಲ್ಲಿ ಕೂಡ ಕಂಡಿದ್ದೇವೆ ಆದರೆ ಈಗ ನಮ್ಮ ಜಿಲ್ಲೆಯ ನಾನು ಶಾಸಕರ ಹೆಸರುಗಳನ್ನು ಉಲ್ಲೇಖ ಮಾಡುವುದಿಲ್ಲ ಸ್ಥಳೀಯ ಜಿಲ್ಲೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳೇ ಅಲ್ಲಿಯ ಸ್ಥಳೀಯ ಶಾಸಕರನ್ನು ಬಿ ಜೆ ಪಿ ಶಾಸಕರನ್ನು ಆಹ್ವಾನಿಸಿದರೂ ಕೂಡ ಮುಸಲ್ಮಾನರ ಕಾರ್ಯಕ್ರಮಕ್ಕೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರದೇ ಇರುವಂಥ ವ್ಯವಸ್ಥೆಗಳು ನಡೀತಾ ಉಂಟು ಆದರೆ ನಮ್ಮ ಶಾಸಕರಾಗಲ್ಲ ಅವರು ಕಾಂಗ್ರೆಸ್ಸಲ್ಲಿ ಇದ್ದುಕೊಂಡು ಎಲ್ಲವರನ್ನು ಕೂಡ ಅದು ಕೂಡ ಇನ್ನು ಬಿ ಜೆ ಕಾರ್ಯಕ್ರಮಕ್ಕೆ ಅವರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಕರೆದ್ರು ಕೂಡ ಹೋಗ್ತಾರೆ ಮತ್ತೊಬ್ಬರ ಧರ್ಮದವರು ಕರೆದ್ರೆ ಹೋಗ್ತಾರೆ ಪಕ್ಷದವರು ಕರೆದ್ರೂ ಹೋಗ್ತಾರೆ ಒಬ್ಬ ಶಾಸನಕ ಶಾಸಕನಾಗಿ ಒಂದು ಇಲೆಕ್ಷನ್ನ ಸಮಯದಲ್ಲಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇರುವಂಥದ್ದು ಸಹಜ ಶಾಸಕನಾದ ನಂತರ ಎಲ್ಲರ ಒಂದು ಅಭಿವೃದ್ಧಿ ಎಲ್ಲರ ಒಂದು ಕಲ್ಯಾಣವನ್ನು ನೋಡುವಂತಹ ಜವಾಬ್ದಾರಿ ಒಬ್ಬ ಶಾಸಕನಾಗಿರ್ತಾರೆ ಒಬ್ಬ ಸಮರ್ಥ ಒಬ್ಬ ಒಂದು ಏನು ಅಂತ ಹೇಳ್ತಾರೆ ಒಬ್ಬ ಆದರ್ಶ ಶಾಸಕನಾಗಿ ಕೆಲಸ ಕಾರ್ಯವನ್ನು ಮಾಡುತ್ತಾ ಇರುವುದು ಅಂತ ಹೇಳುವುದಕ್ಕೆ ನಮ್ಮ ಅಶೋಕ್ ಕುಮಾರ್ಯ್ಯತೆ ಬೇರೆ ಬೇರೆ ರೀತಿಯಲ್ಲಿ ರೋಡಿ ಮಸೀದಿ ಹತ್ತಿರ ಪ್ರತಿಯೊಂದು ಜಾಗದಲ್ಲಿ ಅವರಿಂದ ನಮಗೆ ತುಂಬಾ ಒಂದು ಅಭಿವೃದ್ಧಿ ಬಂದು ಲಾಭ ಆಗಿದೆ ಮುಸ್ಲಿಮರಿಗೆ ಈಗ ಎಷ್ಟಿಗೆ ಆರೋಪ ಮಾಡ್ತಾರೆ ಒತ್ತಾಯ ಮಾಡ್ತಾರೆ ಅವರು ಓದಬೇಕು ಅವರ ಶಾಸಕರು ಕೊಲ್ಲಬೇಕು ಅಂತ ಹೇಳಿಲ್ಲ ಶೂಟ್ ಮಾಡಿದ್ದನ್ನು ಈಗ ಅಕ್ರಮ ಈಗ ಅವರು ಸ್ಟೇಟ್ಮೆಂಟ್ ಕೊಟ್ಟವ್ರು ಅಕ್ರಮದ ಪರವಾಗಿದ್ದಾರಾ ಅಂತ ಅವರು ಫಸ್ಟ್ ಈಗ ಉತ್ತರ ಅವರು ಕೊಡಬೇಕು ಅವ್ರ ಅಕ್ರಮದ ಅಕ್ರಮಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಶಾಸಕರು ಹೇಳಿದ್ದು ಈಗ ಕಾಲಿಗೆ ಶೂಟ್ ಮಾಡಿದ್ದೇವೆ ಎಷ್ಟು ಬೇರೆ ಕಡೆಗೆ ಶೂಟ್ ಮಾಡಬೇಕಾದ್ರೆ ಯಾರನ್ನು ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರೇನು ಹೇಳಿಲ್ಲ ಅವರು ಹೇಳಿದ್ದು ಅಕ್ರಮವಾಗಿ ಮಾಡುವರು ಅಕ್ರಮ ಜಾನುವಾರು ಮಾಡುವವರಾಗ್ಬೋದು ಅಕ್ರಮ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದೆ ಇಡೀ ನಮ್ಮ ದೇಶಕ್ಕೆ ಮಾರಕ ನಮ್ಮ ಕುಟುಂಬಕ್ಕೆ ನಮ್ಮ ಊರಿಗೆ ಮಾರಕ ಆಗುವಂಥದ್ದು ಕೆಲಸ ನಡೀತಾ ಇದೆ ಯಾರ್ಯಾರು ಸಾಕಿದ ದನ ಯಾರ್ಯಾರು ಸಾಕಿದ ಜಾನುವಾರನ್ನು ಕದ್ದುಕೊಂಡು ಹೋಗೋದು ಅದನ್ನು ಅಕ್ರಮವಾಗಿ ಹೋಗುವಂಥದ್ದು ಅದೊಂದು ಉಸಿರುಗಟ್ಟಿದ ವಾತಾವರಣ ತೆಗೆಯುವಂಥದ್ದು ನಮ್ಮಲ್ಲಿ ಅಂಥದ್ದಿಲ್ಲ ಅದಕ್ಕೆ ಯಾವುದೇ ಮುಸ್ಲಿಮರು ಬೆಂಬಲ ಕೊಡೋದಿಲ್ಲ ಯಾವುದೇ ಅಲ್ಪಸಂಖ್ಯಾತರಾಗಲಿ ಈ ಕೃತ್ಯಕ್ಕೆ ಬೆಂಬಲ ಕೊಡೋದಿಲ್ಲ ಈ ಅಕ್ರಮವಾಗಿ ಮಾಡುವವರನ್ನು ಶಾಸಕರು ಹೇಳಿದ್ದಾರೆ ಅಷ್ಟೇ ಅದನ್ನು ಶಾಸಕರ ಹೇಳಿಕೆ ನಾವು ಸ್ವಾಗತಿಸ್ತೇವೆ ಮೊನ್ನೆಯ ಈಶ್ವರಮಂಗಲದ ಪ್ರಕರಣದಲ್ಲಿ ಪೊಲೀಸರು ತಕ್ಕೊಂಡು ತೆಗೆದುಕೊಂಡ ಕ್ರಮದ ಬಗ್ಗೆ ಯಾರ ಆಕ್ಷೇಪ ಇಲ್ಲ ಆದರೆ ಆ ಪ್ರಕರಣ ಆಗುವ ಸಮಯದಲ್ಲಿ ಮೊದಲೇ ತಯಾರಿಯಾಗಿ ಬಂದ ಹಾಗೆ ಅರುಣ್ ಕುಮಾರ್ ಮುಕೀಲ್ರವರು ಬಂದದ್ದು ಅವರು ಕೂಡ ಒಂದು ವೆಹಿಕಲ್ನಿಂದ ಹಲವಾರು ತೆಗೆದು ಅದನ್ನು ಹಗ್ಗ ದಿಚ್ಚಲಿಕ್ಕೆ ಪೊಲೀಸರಿಗೆ ಗೊತ್ತೇ ಇಲ್ವ ತರಬೇತಿಯಲ್ಲಿ ಇರಲಿಲ್ಲ ಆದರೆ ಪೊಲೀಸರಿಗೆ ಸಿಕ್ಕುವ ಗೌರವವನ್ನು ಕೂಡ ತಾವು ಪಡೆಯುವಂಥ ಪ್ರಯತ್ನ ಆಗಿದೆ ಆದರೆ ಯಾವುದೇ ಸಂದರ್ಭದಲ್ಲಿ ಒಂದು ಚೂರಿಯಿಂದ ಒಂದು ಮಾವನ್ನು ಕೊಯ್ಬೋದು ಅದೇ ಚೂರಿಯಿಂದ ಮನುಷ್ಯರನ್ನು ಕೊಬಹುದು ಅದು ಚೂರಿ ಹಿಡಿದುಕೊಂಡವನ ಮನಸ್ಥಿತಿಯನ್ನು ಹೊಂದಿಕೊಂಡು ಬಹುಶಃ ಮೊನ್ನೆ ಆ ಪ್ರಕರಣದಲ್ಲಿ ಅವರು ಅದೇ ಸಮಯದಲ್ಲಿ ತಲವಾರು ಹಿಡಿದು ಇರಬೇಕಾದರೆ ಅದರ ಉದ್ದೇಶಗಳು ಪೊಲೀಸರ ಜನರಿಗೆ ಉತ್ತರ ಕೊಡಬೇಕು ಜ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ ಆದರೆ ಇನ್ನು ಮುಂದೆ ಇದೇ ಪೊಲೀಸರೊಂದಿಗೆ ಗೋರಕ್ಷಕರು ಸೇರಿ ಕಾರ್ಯಾಚರಣೆ ನೀಡಿದರೆ ಈ ಪುತ್ತೂರು ತಾಲೂಕಿನ ಅಥವಾ ಈ ಜಿಲ್ಲೆಯ ಶಾಂತಿ ಕದಡುವ ಕೆಲಸ ಆಗೋದಿರುವ ಇದನ್ನು ನಾವು ಖಂಡಿಸ್ತೇವೆ ಇದರ ಬಗ್ಗೆ ಎಸ್ ಪಿ ಅವರು ಇನ್ನು ಮುಂದೆ ಈಗ ಆರೋಪಿಗಳ ಒಟ್ಟಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋದರೂ ಕೂಡ ರೌಡಿ ಶೀಟರ್ ಒಟ್ಟಿಗೆ ಹೋದರೆ ನಿಮ್ಮ ಮೇಲೆ ಕಾನೂನು ಕ್ರಮ ಅಂತ ಹೇಳ್ತಾರೆ ಆದರೆ ಪೊಲೀಸರೊಟ್ಟಿಗೆ ರೌಡಿ ಶೀಟರ್ ಇದ್ದರೆ ಅದರ ಕ್ರಮ ಏನು ಅದು ಕ್ರಮ ಆಗಬೇಕು ಅಂತ ನಾವು ಒತ್ತಾಯಿಸ್ತೇವೆ ಪೊಲೀಸರು ಮಾಡಿದ ಸಾಹಸದ ಕೆಲಸ ನಮ್ಮ ಸರ್ಕಾರ ಮಾಡಿದ ಕೆಲಸ ಸಾಹಸಕರೋದನ್ನು ಅಲ್ಲಿಗೆ ಹೋಗಿದ್ದರು ನಮ್ಮ ಸರ್ಕಾರ ಮಾಡಿದ ಕೆಲಸ ನಮ್ಮ ಪೊಲೀಸ್ ಇಲಾಖೆ ಮಾಡಿದ ಮಾಡಿದ ಕೆಲಸ ಇದರ ಅಭಿನಂದನೆ ಪೊಲೀಸಿಗೆ ಪೊಲೀಸರಿಗೆ ಸಲ್ಬೇಕು ಈ ಪೊಲೀಸರು ಅವರೊಂದಿಗೆ ಸೇರಿದರೆ ಈ ಅಭಿನಂದನೆ ಬೇರೆಯವರಿಗೆ ಹೋಗ್ತದೆ ಅದರ ಕ್ರೆಡಿಟ್ ತೆಗಿಲಿಕ್ಕೆ ಅವರು ಹೋದಾಗೆ ಆಗಿದೆ ಪೊಲೀಸರು ಅಂತಕ್ಕ ಅಂತಿದ್ದಕ್ಕೆ ಅವಕಾಶ ಕೊಡಬಾರ್ದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಪೊಲೀಸರು ಅದು ಅಭಿನಂದನೆ ಅದರ ಕ್ರೆಡಿಟ್ ಪೊಲೀಸ್ ಇಲಾಖೆ ತಗೊಳ್ಳಿ ಬೇರೆಯವರಿಗೆ ಯಾಕೆ ಅವಕಾಶ ಮಾಡಿಕೊಡ್ತೀರ ಮತ್ತೊಂದು ವಿಚಾರ ಒಂದು ಎಲ್ಲರ ಮನಸ್ಸಲ್ಲಿ ಇರ್ಬೋದು ಯಾಕಂತ ಹೇಳಿದ್ರೆ ಸಂಬಂಧಪಟ್ಟ ಹಾಗೆ ಇರಬಹುದು ಏನಾದರೂ ಅದರ ಬಗ್ಗೆ ಇನ್ನೂ ಸಂಶಯಗಳಿದರೆ ಈಗ ಪೊಲೀಸರೇ ಮಾಡಿದ್ದು ಸರಿ ಅಂತೇಳಿಲ್ಲ ಅದಕ್ಕೆ ನ್ಯಾಯದೆಗಳಿದೆ ಇವನ್ ಮಾನವ ಹಕ್ಕುಗಳಿಗೆ ಮಾನವ ಹಕ್ಕು ಆಯೋಗ ಅಂತ ಹೇಳಿದೆ ಅದಕ್ಕೆ ಕೂಡ ದೂರು ಕೊಡಬಹುದು ಅಲ್ಲಿಂದಲೂ ಕೂಡ ತನಿಖೆಯನ್ನು ಕೂಡ ಮಾಡ್ಬೋದು ಯಾರು ಮಾಡಿದ್ದು ಸರಿ ನಡೆದಿದ್ದ ಗುಂಡು ಆರಿಸುವಂಥ ಅಗತ್ಯ ತೇಜೆ ಅನಿವಾರ್ಯತೆ ತೇಚ್ೆ ಏನು ನಡೆದಿದೆ ಇದರ ಬಗ್ಗೆ ಕೂಡ ತನಿಖೆ ಕೂಡ ತೆಗೆದುಕೊಳ್ಳಿಕ್ಕೆ ಆಗ್ತದೆ ಇದೇ ಫೈನಲ್ ಅಂತ ಹೇಳಿಲ್ಲ ಇದೇ ಸತ್ಯ ಅಂತೇಳಿ ಬರೋದಿಲ್ಲ ಅದು ಎಲ್ಲವನ್ನು ಕೂಡ ನಾವು ಜಡ್ಜ್ಮೆಂಟ್ ಕೊಡುವ ರೀತಿಯಲ್ಲಿ ಮಾತನಾಡುವುದು ಪತ್ರಿಕಾ ಸ್ಟೇಟ್ಮೆಂಟ್ ಕೊಡುವುದು ಸರಿಯಲ್ಲ ಅಂತ ನಾನು ಕೇಳ್ತಾ ಮತ್ತೆ ಶಾಸಕರ ಬಗ್ಗೆ ನಿರಂತರ ಬಿಜೆಪಿಯವರು ಹೇಳಿಕೆ ಕೊಡ್ತಾ ಇರ್ತಾರೆ ಎಲ್ಲಿ ಆದರೆ ಅವ್ರು ಮಾಡುವ ಅಭಿವೃದ್ಧಿಯ ಬಗ್ಗೆ ಯಾಕೆ ಇವರು ಮಾತಾಡುವುದಿಲ್ಲ ಇವತ್ತು ಮಾನಂಗೇಶ್ವರ ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಇರ್ಬೋದು ಅಥವಾ ಇಡೀ ಕ್ಷೇತ್ರದಲ್ಲಿ ಸರ್ವಧರ್ಮದವರಿಗೂ ಬೇಕಾದ ರಸ್ತೆಗಳು ನೀರಿನ ವ್ಯವಸ್ಥೆ ಅಥವಾ ತಾಲೂಕು ಮಟ್ಟದ ದೊಡ್ಡ ದೊಡ್ಡ ಯೋಜನೆಗಳು ಬರುವಾಗ ಅದನ್ನು ಯಾಕೆ ಅಭಿನಂದಿಸುವ ಒಂದು ಮನೋಸ್ಥಿತಿ ಅವರಿಗೆ ಇಲ್ಲ ಯಾಕೆ ಅವರ ಕಪ್ಪು ಚಿಟ್ಟೆ ಎಲ್ಲಿ ಅವರಿಗೆ ಕಾಣ್ತದೆ ಅದನ್ನು ಮಾತ್ರ ಅವ್ರು ಯಾಕೆ ಹೇಳ್ತಾರೆ ಇದು ಕೂಡ ಶಾಸಕರ ಒಂದು ವೈಯಕ್ತಿಕವಾಗಿ ಎಸ್ ಡಿ ಪಿ ಅವರಾಗಲಿ ಬಿಜೆಪಿಯವರಾಗ್ಲಿ ವಿರೋಧ ಮಾಡತಕ್ಕಂಥದನ್ನು ಕೂಡ ನಾವು ಖಂಡಿಸ್ತೇವೆ Introducing the hot and techy Brezza SCNG. Cool new SCNG tech for a cool new generation. Yeah, yeah. Sudhi <laughs> Channel,